ಎಷ್ಟಲ್ಲ ಅಣ್ಣ ಇದು? ನಾಲ್ಕು. ರೇಟ್ ಅಣ್ಣ ನಲವತ್ತು ಸಾವಿರ ರೂಪಾಯಿ. ಫ್ರೆಂಡ್ಸ್, ಇವತ್ತು ಹರಿಹರ ಮಾರ್ಕೆಟಿಗೆ ಬಂದು ನೋಡ್ರಿ. ಇವತ್ತು ಹರಿಹರ ಮಾರ್ಕೆಟಿಗೆ ಬಂದೀನಿ. ಮಾಲ್ ಭಾಳ ಕಡಿಮೆ ಐತಿ ಇವತ್ತು, ತೋರಿಸ್ತೀನಿ ನಾನು ನಿಮಗೆ. ಯಾಕೆ ಕಡಿಮೆ ಬಂದೈತೆ ಅದನ್ನು ಹೇಳ್ತೀನಿ. ಚೆನ್ನಾಗಿದೆ ಎಲ್ಲರೂ ಆಡ್ಸಿರಣ್ಣ ಮರಿ ಇದು?
ಹಾಂ, ಆಡೈತಣ್ಣ.
ಎಲ್ಲ ಆಡೈತಣ್ಣ
ಮರಿ ಕುರಿಯಾಗ ಆಡಲ್ಲ, ಗಾಡಿ.
ಮರಿ ಕುರಿ ಎರಡಲ್ಲಿ ಒಳಗೆ ಆಡೈತಿ.
ಹ್ಮ್.
ನಾಲ್ಕಲ್ಲಿಗೆ ಬಂದೈತಿ, ಕೊಡಕ್ಕೆ ಬಂದಾರ.
ನಾಲ್ಕಲ್ಲಣ್ಣ,
ಏ ನಾಲ್ಕಲ್ಲ ಐತಿ, ನಾಲ್ಕಲ್ಲ ಐತಿ ನೋಡೋಣ.
ನಾಲ್ಕಲ್ಲಣ್ಣ, ಫ್ರೆಶ್ ನಾಲ್ಕಲ್ಲ ಐತಿ.
ಮಂಜಣ್ಣವ್ರು ಬಂದಾರ ನೋಡ್ರಿ. ಇಂಥವು ಕುರಿನೂ ಹುಡುಕ್ತಿರ್ತಾರ ಅವರು. ಮತ್ತು ನಮ್ಮ ಜಗದೀಶ್ ಅಣ್ಣನೂ ಇಂಥವು ಕುರಿನೂ ಹುಡುಕ್ತಿರ್ತಾರೆ.
ಕೇಳಾಕ್ತೇನೆ.
ಹ್ಞೂ, ಜಗದೀಶ್ ಅಣ್ಣನೂ ಕೇಳತ್ತಾರ ಅದು. ನಮಸ್ತೆ, ಆರಾಮಿದ್ದೀರಿ? ಸಿದ್ದಣ್ಣದ ಒಂದು ಬರ್ತಡೇ ಆಗೈತೆ ನೋಡ್ರಿ ಇಲ್ಲಿ. ಎಷ್ಟಿಗೆ ಆಗಿದ್ರಿ ಸಿದ್ದಣ್ಣ? ಹಾಂ, ಮೂವತ್ತೈದು.
ಮೂವತ್ತೈದಕ್ಕೆ ರೀ. ನಾಲ್ಕಲ್ಲ.
ನಾಲ್ಕಲ್ಲಿ ಮೂವತ್ತೈದು ಸಾವಿರ ರೂಪಾಯಿ. ಹ್ಞೂ ಹ್ಞೂ ಹ್ಞೂ
ಆಗೈತ್ರಿ, ಅವ್ರಿಗೆ ಆಗೈತಿ, ಅವ್ರಿಗೆ ಆಗೈತಿ.
ಓಕೆ. ಎಷ್ಟು ಇದು ಮರಿ ಕುರಿ? ಏನು ರೇಟ್ ರೀ? ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಸಾವಿರ ರೂಪಾಯಿ. ಇದೊಂದು ಗೆಡ್ಡ ಆಯ್ತು ನೋಡ್ರಿ ಮರಿ. ಎಷ್ಟಲ್ಲ ಅಣ್ಣ ಇದು?
ಆರಲ್ಲಿ ಒಂದಲ್ಲಿ ಕೇಳಿ.
ಆರಲ್ಲಿ ಒಂದು ಕಡೆ. ರೇಟ್ ಅಣ್ಣ
ಮೂವತ್ತೊಂದು.
ಮೂವತ್ತೊಂದು. ಈಗ ಬಂದವೆಲ್ಲ ತುಗೋತಿವ್ರಿಗೆ ಈಗ ಬೆಳಗಾಗೈತೆ ನೋಡ್ರಿ ಇವ್ರಿಗೆ. ನೀವೆಲ್ಲ ನೋಡ್ರಿ ನೋಡ್ರಿ ಎಲ್ಲ ಇಲ್ಲಿ ಭಾಳ ಮಾಲ್ ನಿಂತ್ಕೊಳೋದು ಇಲ್ಲಿ. ಮಾಲ್ ಯಾಕೆ ಕಡಿಮೆ ಇದೆ ಅಂದ್ರೆ ಹೇಳ್ತೀನಿ ನಿಮಗೆ. ಎಲ್ಲ ಎಲೆಕ್ಷನ್ ನಡೆಯತ್ತವಲ್ಲ, ದುಡ್ಡು ಒಯ್ಯಕ್ಕೆ ಕೊಡಲ್ಲ. ಹಂಗಾಗಿ ರಾಣಿಮ್ದವ್ರ ಗಾಡಿ ಎರಡು ಗಾಡಿ ಹಿಡ್ದಾರ. ಹಂಗಾಗಿ ದುಡ್ಡು ಒಯ್ಯಕ್ಕೆ ಕೊಡಾಯ್ತಿಲ್ಲ, ದುಡ್ಡು ಎಲೆಕ್ಷನ್ ನಡೆಯತ್ತಾವ ಅಂತ ಹೇಳಿ ಎಲ್ಲ ಹಿಡ್ದಾರ. ಹಂಗಾಗಿ ಕುರಿ ಭಾಳ ಕಡಿಮೆ ಬಂದಾವ. ಒಂದು ಹೆಚ್ಚು ಕಡಿಮೆ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಅಷ್ಟೇ ಕುರಿ ಬಂದಾವ ನೋಡ್ರಿ ಇಲ್ಲಿ. ಹೌದಾ? ಧನುಷ್ ಅಣ್ಣದ ಒಂದು ಬರ್ತಡೇ ಆಗೈತೆ ನೋಡ್ರಿ ಒಂದು. ಧನುಷ್ ಅಣ್ಣ ಎಷ್ಟು ತೊಗೊಂದಿರ್ರಿ?
ಈಗ ಒಂದೇ ಸರ್ ಈಗ.
ಈಗ ಒಂದೇ ತಗೊಂಡಾರ ನೋಡ್ರಿ ಇಲ್ಲಿ. ಟೋಟಲ್ ಎಷ್ಟು ಮಾಲ್ ಕಡಿಮೆ ಐತೆ ನೋಡ್ರಿ ಇಲ್ಲಿ. ಹರಿಹರ ಮಾರ್ಕೆಟ್ ಒಂದು ಹೆಚ್ಚು ಕಡಿಮೆ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಕುರಿ ಬಂದಿಲ್ಲ. ಯಾಕಂದ್ರೆ ಆ ಕಡೆ ಪ್ಯಾಟಿಗೆ ಹೋಗ್ತಿಲ್ಲ ಯಾರು. ಯಾಕಂದ್ರೆ ಈಗ ಎಲೆಕ್ಷನ್ ನಡೆಯೋದು ನೋಡಿ, ದುಡ್ಡು ಗಿಡ್ಡು ದುಡ್ಡು ಗಿಡ್ಡು ದುಡ್ಡು ಹಿಡ್ಕೊಂಡು ಹೋಗ್ರೆ ಹಿಡಿತಾರ ನೋಡ್ರಿ. ಹಂಗಾಗಿ ಯಾರು ಹೋಗತ್ತಿಲ್ಲ. ಮತ್ತೆ ರಾಣಿಮ್ದವ್ರ ಗಾಡಿ ಎರಡು ಜನ ಹಿಡ್ದಾರ, ಒಂದು ಹನ್ನೊಂದು ಲಕ್ಷದ ಹಿಡ್ದಾರ ಅಂತ, ಒಂದು ಹದಿಮೂರು ಲಕ್ಷ ಒಂದು ಹಿಡ್ದಾರ ಅಂತ ಹೇಳತ್ತಿದ್ರು. ಹಂಗಾಗಿ ಯಾರು ಮಾಲ್ ತಗೊ ಈಗ ದುಡ್ಡು ಹಿಡ್ಕೊಂಡ್ರೆ ಎಲೆಕ್ಷನಿಗೆ ಹಿಡ್ಕೊಳತ್ತಾರಲ್ಲ, ಮತ್ತೆ ಹಂಗಾಗಿ ಕುರಿ ಬರ್ತಿಲ್ಲ.
ರಾಮಣ್ಣದೇನು ಒಂದು ಪಂಚಾಯತ್ ನಡೆ
ಗಣೇಶ ಅಣ್ಣ ಅದು.
ಇದು ಒಂದು ಒಳ್ಳೆ ದೊಡ್ಡ ಸೈಜ್ ನೋಡ್ರಿ.
ನಲ್ವತ್ತೆರಡು ಆತಲ್ಲ ನಮ್ ಕೊಡ್ಬೇಕಂದ್ರೆ ಮೂವತ್ತೆಂಟು ಸಾವಿರ ವ್ಯಾಪಾರ ಮಾಡಿ ಕೊಡೋದು ನಲ್ವತ್ತೆರಡು ಕೊಡಪ್ಪ ಅಂದ.
ಲೆಕ್ಕ ಐತ್ ಬಿಡ್ರಿ.
ಅಣ್ಣ ಕೊಡ್ಬೇಕಂದ್ರೆ ಹೇಳಿದ್ದೆ ಅಣ್ಣ.
ಮೂವತ್ತೆಂಟು. ಇದೆಷ್ಟ್ರಿ?
ಅರವತ್ತೈದು ಐತೆ ಅಣ್ಣ.
ಅರವತ್ತೈದು. ಭಾರಿ ಐತ್ ನೋಡ್ರಿ ಇದು, ಸೈಜ್ ಭಾರಿ ಐತಿ.
ಮನ್ಯಾಗತ್ತಣ್ಣ. ನಾಲ್ಕಲ್ಲಣ್ಣ.
ಹರಿಹರ ಮಾರ್ಕೆಟ್ ಟೋಟಲಿ ಮಾಲ್ ಕಡಿಮೆ ಐತೆ ನೋಡ್ರಿ, ಹೌದಾ? ಎಷ್ಟು ಕಡಿಮೆ ಐತೆ ನೋಡ್ರಿ ಇಲ್ಲಿ. ವ್ಯಾಪಾರಸ್ಥರಿಗೆ ಯಾರು ಹೋಗಿ ಮಾಲ್ ತರತಿಲ್ಲ, ಯಾಕಂದ್ರೆ ದುಡ್ಡು ಹಿಡಿಯತ್ತಾರ ಅಂತೇಳಿ ಹಂಗಾಗಿ ಯಾರು ಹೋಗಿ ತರತಿಲ್ಲ. ನಮಸ್ತೆ ರೀ, ಆರಾಮಿದ್ದೀರಿ? ಮಾಡಿದ್ರ ಚಾನಲ್ ಯೂಟ್ಯೂಬ್ ಮಾಡಿದ್ರಿ ಇಲ್ರಿ? ಎಷ್ಟಂತ ರೇಟ್?
ಮೂವತ್ತಾರು.
ಮೂವತ್ತಾರು ಸಾವಿರ ರೂಪಾಯಿ. ದೊಡ್ಡ ಸೈಜ್ ಐತೆ ನೋಡ್ರಿ. ಏನು ಹೆಸರು ನಿಮ್ದು? ರೋಹಿತ್ ಅಂತ. ಇವ್ರದ್ದೊಂದು ಯೂಟ್ಯೂಬ್ ಚಾನಲ್ ಐತೆ ನೋಡ್ರಿ, ರೋಹಿತ್ ಶಿಪ್ Karnataka ಅಂತ. ನಾನು ನೋಡ್ತಿರ್ತೀನಿ, ಮಾಡ್ತಾರೆ. ಇವ್ರ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡಿ, ರೋಹಿತ್ ಶಿಪ್ Karnataka ಅಂತ ಇವ್ರ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇವರು ಮಾಡತ್ತಾರ ನೋಡ್ರಿ. ಯಾವ ಯಾವ ಪೇಟೆ ಹೋಗ್ತೀರಿ ನೀವು?
ರಾಮದೂರು ಹರಿಹರ.
ಹ್ಞೂ ಓಕೆ, ಇವ್ರ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡಿ ಇವ್ರ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಇವ್ರ ಚಾನಲ್ಗೂ ಸಪೋರ್ಟ್ ಮಾಡ್ರಿ. ಮೂವತ್ತಾರು ಚೆನ್ನಾಗಿ ನೋಡ್ರಿ ಹಣ್ಣು ಮರಿ. ಇದು ಒಂದು ಚೆನ್ನಾಗೈತಿ. ಇದೊಂದು ಮೂವತ್ತೆರಡು ಸಾವಿರ ರೂಪಾಯಿ ಹೇಳಿದ್ರು ಅವರು.
ಹೆಂಗ್ ಕೇಳಿ ಹೆಂಗ್ ಕೇಳ್ತಿ ಸಿದ್ದಪ್ಪ ನೀನು?
ಹೆಂಗ್ ಕೇಳ್ತಿದ್ದಾನೆ, ಬಾಯಿಂದ ಕೇಳ್ತೇನೆ ಅದು. ಮೂವತ್
ಅಲ್ಲಿ ಎಷ್ಟು ಕೆಜಿ ಹಾಕ್ತಿದಿ ನೀನು? ನೀನು ನನ್ ಕೂಡ ನೀನು
ಮುಗೀತ ಅವ್ರ
ಅಲ್ಲಣ್ಣ, ಕಾಟ ಐವತ್ತು ಕಾಟ.
ಕೇಳಿ ಕೇಳಿಲ್ಲ ಕಡೆ.
ವ್ಯಾಪಾರ ನಮ್ಮ ಮತ್ತೆ ನೋಡ.
ಇಪ್ಪತ್ತೆರಡು ಸಾವಿರ ಅವ್ರದ್ದು, ಮೂವತ್ತೆರಡು ಸಾವಿರ ಇವ್ರದ್ದು ಇಪ್ಪತ್ತೆರಡು ಸಾವಿರ ಬರಲ್ಲ.
ಆಟನಾಗ ಈ ಹೇಳಿ ಸುಮ್ಮಗ ಎಳೆದಾಡೋದು ಹೋಗೋದು ನಮ್ಮ ಮತ್ತೆ ಮೂವತ್ತು ಸಾವಿರ ಕೊಟ್ಟು ಹಿಡ್ಕೊಂಬಕ್ಕೇನು?
ಮೂವತ್ತು ಸಾವಿರ ರೂಪಾಯಿ, ಒಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಸಾವಿರ, ಇಲ್ಲೊಂದು ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಆಗ್ಬೋದು ನೋಡ್ರಿ ಇದು. ಒಂದು ಇಪ್ಪತ್ತೈದು ಒಳಗೆ.
ನೋಡೋದೆ ನನ್ನ ಮಗನು ನೋಡ್ತಾನೆ.
ಎಷ್ಟಣ್ಣ ಜೋಡಿ ಇದೆ?
ನೋಡಿ ಅಣ್ಣ, ಎಪ್ಪತ್ತೈದು ಅಣ್ಣ.
ಎಪ್ಪತ್ತೈದು ಸಾವಿರ ರೂಪಾಯಿ.
ಐವತ್ತೈದು ಕೊಟ್ಟರು ಮರಿ.
ಐವತ್ತೈದು. ಈ ಮರಿ ನೋಡ್ರಿ ಹಂಗೈತಿ. ಐವತ್ತೈದು ಸಾವಿರ ರೂಪಾಯಿ ಜೋಡಿ final. Fifty five thousand final ಬರ್ತಾರೆ ಇದು ಜೋಡಿಕಾಯಿ. ದುಗ್ಗತ್ತಿ ಆಂಜನೇಯ, ಸಿಗರೇಟ್ ಆಂಜನೇಯ. ನಾನು ಹೇಳಿಲ್ಲ ಅದು. Nature lover Karnataka.
Nature Karnataka.
ಹ್ಮ್ ಯಾವ್ರಿ? ಜಿರಿಗಡ್ಡೆ. ಏನ್ ತಗೊಂಡ್ ಬಂದಿರ್ರಿ ಕುರಿ? ಅಣ್ಣ ಏನ್ ರೇಟ್ ಇದು?
ಇಪ್ಪತ್ತೆಂಟು ಅಣ್ಣ.
ಇಪ್ಪತ್ತೆರಡು, ಮೂವತ್ತೆರಡು,
ಮೂವತ್ತೆರಡು ಅಣ್ಣ. ನಲ್ವತ್ತೊಂದು ಅಣ್ಣ.
ನಲವತ್ತೊಂದು.
ಎಪ್ಪತ್ತೆರಡು ಅಣ್ಣ.
ಅಲ್ಲಿ ಇಲ್ಲಿ ಇಲ್ಲಿ ಹುಲಿ ಭಾರಿ ಐತಲ್ರಿ ಇದು. ಎಷ್ಟಿದು?
ಎಪ್ಪತ್ತೆರಡು.
ಎಪ್ಪತ್ತೆರಡು. ಭಾರಿ ಐತೆ ನೋಡಿ, ಫುಲ್ ಹೆವಿ.
ಹ್ಞೂ
ಎಪ್ಪತ್ತೆರಡು ಸಾವಿರ, ಸೆವೆಂಟಿ ಟೂ ತೌಸಂಡ್ ಬರ್ತಾರೆ ಇದು ಆಡ್ದದ್ಕ. ಅಣ್ಣ ನೀವು ಇಬ್ರು ಅಣ್ಣ ತಮ್ಮರು ಒಂದೇ ದಿವಸ ಮದುವೆ ಆಗಿರೇನೆ? ಹಾಂ, ಒಂದೇ ದಿವಸ ನಿಮ್ದು ಮ್ಯಾರೇಜ್ ಆನಿವರ್ಸರಿ ಇರೋದು.
ನೀ ಹೇಳ ನೋಡು.
ಅಶೋಕಣ್ಣ ಸ್ಟೇಟಸ್ ಆಗಿ ನೋಡ್ದ. ಇಬ್ರದ್ದು ಫೋಟೋ ಇತ್ತಲ್ಲ, ಇಬ್ರು ಒಂದೇ ಸಲ ಮದುವೆ ಆಗಿರ ಅದ. ಅಂದ್ರೆ ಒಂದೇ ಫ್ಯಾಮಿಲಿನಾ? ಒಂದೇ ಫ್ಯಾಮಿಲಿ ಒಳಗೆ ಅಕ್ಕ ತಂಗಿನ?
ಹ್ಞೂ ಹ್ಞೂ ಹ್ಞೂ
ಬೇರೆ ಬೇರೆ, ಒಟ್ಟು ಒಂದೇ ಮದುವೆ ಒಂದೇ. ಓಕೆ ಓಕೆ, ಚೆನ್ನಾಗಿದೆ.
ಹ್ಞೂ
ವಾಹ್, ಇದು ಐತ್ ನೋಡ್ರಿ, ಫುಲ್ ಮಾರ್ಕೆಟಿಗೆ ಫುಲ್ ಹೆವಿ ಅದ. ಅಶೋಕಣ್ಣ ಭಾರಿ ಹೆವಿ ಮರಿ ತಂದಿರಲ್ರಿ. ಎಷ್ಟಲ್ಲ ಇದು?
ಎಂಟದ ಐತೆ ಅಣ್ಣ.
ಎಂಟಲ್ಲ. ಹ್ಞೂ
ನಿಮ್ದು
ಹ್ಮ್
ಹಾಂ, ಯಾವ್ರಿ?
ನಮ್ದು ಇಲ್ಲೇ ದುಗ್ಗಾವತಿ.
ದುಗ್ಗಾವತಿ. ಅಣ್ಣ ಎಷ್ಟಲ್ಲಿದೆ ಅಣ್ಣ? ಎಷ್ಟಲ್ಲಿದೆ?
ಅಣ್ಣ ನಾಲ್ಕಲ್ಲ.
ನಾಲ್ಕಲ್. ರೇಟ್ ರೀ? ರೇಟ್
ರೇಟ ಅದು ಐವತ್ತೆರಡು.
ಐವತ್ತೆರಡು ಸಾವಿರ ರೂಪಾಯಿ. ಇದು
ಇದು ಐವತ್ತೈದು.
ಐವತ್ತೈದು. ಇದು ಬರೈತೆ ನೋಡ್ರಿ ಮರಿ ಇದು ಆರಲ್ಲ ಐವತ್ತೈದು.
ಆರಲ್ಲ.
ಅಣ್ಣ ಇವೆಲ್ಲ ತರ್ತಿರಲ್ಲ ನೀವು, ಎಲ್ಲ ಅವ್ರು ಕೇಳೇ ತರ್ತೀರಾ ಏನು ಸುಮ್ಮನೆ ಹಂಗೆ ವ್ಯಾಪಾರ ಮಾಡ್ಕೊಂಡ್ ತರ್ತೀರಿ ಜಾತಿ ಗೀತಿ ನೋಡಿ?
ಏನು
ಅಂದ್ರೆ ಅವ್ರಿಗೆ ಆ ಕಡೆ ಆಡಿತ್ತಾ ಇಲ್ಲ ಅಂತ ವಿಡಿಯೋ ವಿಡಿಯೋ ಹಾಕ್ಸ್ಕೊಂಡೆ ತರ್ತೀರಾ?
ಎಲ್ಲ ಎಲ್ಲ ನಮ್ಮ ಕಡೆ ನೋಡಿರ್ತಾವೆ ಅಲ್ಲಿ.
ಹಾಂ ಹಾಂ ನೀವು ನೋಡಿ.
ನಮ್ಮ ರೂಢ ಇರ್ತಾರಲ್ಲ ಅಣ್ಣ, ಇದು ಚೆನ್ನಾಗೈತಿ ಕಣ್ಣಾಗ ಅಂದಾಗ ಹಾಂ ಸೆಲೆಕ್ಟೆಡ್ ಮಾಡಿರ್ತಾರ.
ಹ್ಞೂ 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 ಓಕೆ, ಅಂಥವು ಸೆಲೆಕ್ಟೆಡ್ ಅಷ್ಟೇ ತರೋದು ಸೆಲೆಕ್ಟ್. ಹ್ಞೂ
ಅವ್ರು ಹೇಳಿದ ಮೇಲೆ ನಾವು ತಗೊಂಬರೋದು.
ಹೌದು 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 ಸೆಲೆಕ್ಟೆಡ್ ಅಷ್ಟೇ ತರ್ತಾರೆ ನೋಡ್ರಿ.
ಹ್ಞೂ ಹ್ಞೂ
ಐವತ್ತೈದು. ಅದು ಅಣ್ಣ ಅದನ್ನು ಐವತ್ತೈದು.
ಅದ ಐವತ್ತೈದು ಅಣ್ಣ.
ಅದು ನಾಲ್ಕಲ್ಲ?
ನಾಲ್ಕಲ್ಲ.
ನಾಲ್ಕಲ್ಲ, ಅದನ್ನು ಚೆನ್ನಾಗಿ.
ಹಾಂ, ಕಮ್ದೋಡು ಕಮ್ದೋಡು.
ಕಮ್ದೋಡು ಕಮ್ದೋಡು ಸಿದ್ದಣ್ಣ ಅದ, ಸಿದ್ದಣ್ಣ ಅವ್ರ ಅಣ್ಣ ಅವರು.
ಹ್ಞೂ, ಆರಲ್ಲ.
ಎಷ್ಟಲ್ಲ ಅಣ್ಣ? ಎರಡಲ್ಲ?
ನಾಲ್ಕು ನಾಲ್ಕಲ್ಲ.
ನಾಲ್ಕಲ್ಲ. ರೇಟ್
ಮೂವತ್ತೆಂಟು.
ಮೂವತ್ತೆಂಟು. ಮೂವತ್ತೆಂಟು
ಬಸಪ್ಪ.
ಅವ್ರದ್ದು ಯಜಮಾನ್ರದ, ಯಜಮಾನ್ರೆಲ್ಲ ಅದಾರಲ್ಲ.
ಸಂತೆ ಮರೆ ಕಣಕದಿಂದ ಅವ್ರಿಗೆ ಸಂತೆ ಗಿರ್ಟಾಗೈತೆ ಅದಣ.
ಈ ಮೌಳಿ ನೋಡ್ರಿ ಹೆಂಗೈತೆ, ದೊಡ್ಡ ಸೈಜ್ ಒಳಗೆ ನಾಲ್ಕಲ್ ಮೌಳಿ.
ಬಳಿಗೆ ಹಾಕ್ರಂದ್ರ
कितना बड़ा है देखो मोड़ी, हाइट लेंथ देखो कितना बड़ा है, बड़ा ಸೈಜ್ है, ದೊಡ್ಡ ಸೈಜ್ ನೋಡ್ರಿ.
ಎರಡು ಕೇಳಿದೆ ರೆಡಿ.
ಸಾರಿ, ಎಷ್ಟಂತ ವ್ಯಾಪಾರ ಇದೆ? ವ್ಯಾಪಾರ ವ್ಯಾಪಾರ ಎಷ್ಟು?
ಏ ಪಾರ್ಟಿ ಕಡೆ ಇದ್ರಿಗೆ ಏನ್ರಿ?
ಫಾರ್ಟಿ ನಲವತ್ತೈದು ಫೈನಲ್, ಫಾರ್ಟಿ ಫೈವ್ ಫೈನಲ್ ಬರ್ತಾರೆ देखो, बड़ा साइज का है.
ಕೊಯ್ಯ ಲೆಕ್ಕಕ್ಕಿದ ನೋಡ್ರಿ ಇದು. ಹನುಮಂತಣ್ಣ ಎಷ್ಟು ರೀ ಜೋಡಿ ಇದೆ?
ಜೋಡಿ ಅರವತ್ತೈದು ಹೇಳ್ತಾರಣ್ಣ, ಅರವತ್ತು ಸಾವಿರ ಬಂದು ಕೊಡ್ತೀನಿ.
ಅರವತ್ತೈದು ಅರವತ್ತು ಸಾವಿರ ಬಂದ್ರೆ ಬಿಡೋದನ್ನ ನೋಡ್ರಿ. ಹನುಮಂತಣ್ಣ ರಾಣಿಮ್ದೂರ್, ಹನುಮಂತಣ್ಣ ರಾಣಿಮ್ದೂರ್. ಪ್ರಶಾಂತ್ ಎಷ್ಟು ಜೋಡಿ ಇದೆ? ಐವತ್ತಾರು. Meat purpose Prashant.
Hi hello, welcome back my YouTube channel.
Harihar ಕಚೆ ಕ್ಯಾ ರೇಟ್? ತೀಸ್ ಪಾಂಚ್ ದೋ ದಾತ್ ಕಾ ಚಾರ್ ಕಾ ನಾಲ್ಕಲ್ಲು ಮೂವತ್ತೈದು ಸಾವಿರ ರೂಪಾಯಿ ಅದಾರ ನೋಡ್ರಿ.
Kariyamma Devi
ನಲ್ವತ್ತೆರಡು.
ಹಾ ಅದ ಮತ್ತೆ ಅದ ತಗ ಇಪ್ಪತ್ನಾಲ್ಕು ಹದಿಮೂರು.
ಎಷ್ಟಲ್ಲ ಅಣ್ಣ? ನಾಲ್ಕಲ್ಲಿ ನಲ್ವತ್ತೆರಡು.
ಮ್ಯಾಟ್ ಅದಾವಲ್ಲ,
ಗಡ್ಡಿ ಬರಿದಾವ.
ಮ್ಯಾಟ್ ಅಲ್ಲ ಅದ್ರಾಗ.
ಆರಾಮಿದ್ರಿ?
ಒಳ್ಳೆ ನಮಸ್ಕಾರ.
ಎಲ್ಲ ಹಬ್ಬ ಗಿಬ್ಬಕ್ಕೆ ಮೀಟ್ ಪರ್ಪಸ್ ನೋಡ್ರಿ ಎಲ್ಲ.
ದುರ್ಗತಿ ನಿಂಗಣ್ಣ ನೋಡ್ರಿ ಅವ್ರು
ಇವ್ರ ನಮಸ್ತೆ.
ಗೋಡ್ ಗುರಿ ಮಾರ.
ಗೋಡ್ ಗುರಿ ಮಾಲೀಕ್.
ಏ ಕಂಬ ತಗೋ ಕಟ್ತಾರ್ರಿ.
ಕೊಂಬ ಕೊಂಬೆ ಆರ್ ಸಾವಿರ ಆರ್ ಸಾವಿರ ಕಟ್ತಾರ.
ಒಳ್ಳೆ ಏ ಆಡ್ಸ ಒಳ್ಳೆ ಕಟ್ತಾರ, ಒಳ್ಳೊಳ್ಳೆ ಮರಿ ಕಟ್ಟಿದ್ರ.
ಹೌದೌದು, ಒಳ್ಳೊಳ್ಳೆ ಮರಿ ಕಟ್ಟಾರ, ಇಲ್ಲ ಅಂತಿಲ್ಲ.
ದಾವಣಗೆರೆ ಒಳ್ಳೊಳ್ಳೆ ದೊಡ್ಡ ದೊಡ್ಡ ರೊಕ್ಕ ಕೊಟ್ಟಾರ, ಒಂದೂವರೆ ಲಕ್ಷಕ್ಕೆ ಮರಿ ಕುರಿ ಕೊಟ್ಟಾರ ನೋಡ್ರಿ ಅವ್ರು.
ಹೌದೌದೌದು. ಏನಪ್ಪ ವ್ಯಾಪಾರ ಈ ಟೈಪ್ ಈ ಇದು ಕುರಿ ಮಟನ್ ಏನ್ ಮಾಡ್ತಾರ, ಆಡ್ಸಲಕ್ಕೂ ಅದನ್ನು ಮಾಡ್ತಾರ. ಹೌದು, ಎರಡು ಮಾಡ್ತಾರ.
ಎರಡು ಮಾಡ್ತಾರ್ರಿ.
ಓತ ಎಷ್ಟಣ್ಣ ಜೋಡಿ ಇದು ಓತ?
ಇಪ್ಪತ್ತಾರು ಸಾವಿರ ಕೊಡ ಜೊತೆ.
ಇಪ್ಪತ್ತಾರು ಸಾವಿರ ರೂಪಾಯಿ. ನೀವೇ ಮೇಸ ತಂದಿರಣ್ಣ? ಏನ್ ಏನ್ ಹೆಸರು ನಿಮ್ದು? ಹಾ, ಶಂಕರಪ್ಪ. ಯಾವೂರು? ಮಾಕ್ನೂರಿಂದ ಬಂದಾರ ನೋಡ್ರಿ ಅಣ್ಣವ್ರ, ರೈತರವ್ರು.
ನೋಡ್ಕ ಮರಿ ಏನಾಗಿಲ್ಲ, ಮರಿ ಏನ.
ಎಲ್ಲ ಸಣ್ಣ ಸಣ್ಣ ಅದಾವ. ಏನ್ ರೇಟಿಗೆ ತಗೋಬೋದಿವಲ್ಲ ರವಿ? ಹ್ಮ್
ಏಳು ಏಳುವರೆ.
ಜೋಡಿ
ಮರಿ ನೋಡ್ಕ ಏನಾಗಿಲ್ಲ ಮರಿ, ನೋಡ್ಕೊಂಡು ಹೋಗಿ.
ಜೋಡಿ ಏಳು ಏಳು ಆರೂವರೆ ಅಯ್ಯ ಆರೂವರೆ ಸಾಡೆ ಛೇ ಹಜಾರ್ ರೂಪಾಯಿ. ಗಣೇಶಣ್ಣ ಎಷ್ಟು ಈ ದಿವಸ ಎಲ್ಲಿ ಹೋಗಿದ್ರಿ?
ಇದ್ದಲ್ಲಣ್ಣ ಏನು
ಇದ್ರಿ? ನಾನೇ ಬಂದಿಲ್ಲ, ನಾನೇ ಬಂದಿಲ್ಲ, ನಾನೇ ಬಂದಿಲ್ಲ. ಹೌದು, ಆರಾಮಿದ್ದಿದ್ದಿಲ್ಲ, ಹಂಗಾಗಿ ಬಂದಿದ್ದಿಲ್ಲ, ವಿಡಿಯೋಸ್ ಮಾಡಿದ್ದಿಲ್ಲ. ಫ್ರೆಂಡ್ಸ್, ಯಾರು ನಮ್ಮ ನಾನು ಹೊಸ Facebook page ಸ್ಟಾರ್ಟ್ ಮಾಡೀನಿ. ಫೇಸ್ಬುಕ್ ಲಿಂಕ್ ಡಿಸ್ಕ್ರಿಪ್ಷನ್ ಕೊಟ್ಟಿ ನೋಡ್ರಿ. ಯಾರು ಯೂಟ್ಯೂಬ್ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದ್ರೆ ಪ್ರೀತಿ ತೋರಿಸ್ರಿ. ಇದೇ ಥರ ನಮ್ಮ ಫೇಸ್ಬುಕ್ಗೆ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ. ಲಿಂಕ್ ಡಿಸ್ಕ್ರಿಪ್ಷನ್ ಕೊಟ್ಟಿ ನೋಡ್ರಿ, ಫಾಲೋ ಮಾಡ್ರಿ. ಫೇಸ್ಬುಕ್ ಪೇಜಿಗೂ ಫಾಲೋ ಮಾಡ್ರಿ. ಗಣೇಶ ಏನು ರೇಟ್ ಇದಾವ್ರಿ ಎಲ್ಲ?
ಹದಿನೆಂಟುವರೆ ಅಣ್ಣ.
ಹದಿನೆಂಟು. ಯಾವ ತಗೊಳ್ಳಿ, ಯಾವ ತಗೊಳ್ಳಿ?
ಹಾಂ, ಯಾವ ತಗೊಳ್ಳಿ ಅಣ್ಣ?
ಕೋಸಾ ಬಿಲೋ ಸಾಡೆ ಅಠರ ಹಜಾರ್.
ಇಲ್ಲ ಅಣ್ಣ, ದೊಡ್ಡ ರೇಟ್ ಇಲ್ಲ, ಇಪ್ಪತ್ತಾರುವರೆ ಇಪ್ಪತ್ತೆಂಟುವರೆ ಅಂತಾವಿಲ್ಲ ಅಣ್ಣ ಈಗ.
ಇಲ್ಲ, ಮೀಡಿಯಮ್, ಎಲ್ಲ ಮೀಡಿಯಮ್.
ಹಾಂ ಮೇಡಮ್, ಹದಿನೆಂಟುವರೆ ಹೇಳಿದ್ರ ಹದಿನೆಂಟುವರೆಗೆ ಒಯ್ಯದಲ್ಲ ಅಣ್ಣ ನೋಡಿ.
ಹೌದು, ಅದ್ರೊಳಗೆ ಕಡಿಮೆ ಹೆಚ್ಚು ಕಡಿಮೆ ಮಾಡ್ತಿರಲ್ಲ, ಅದು ವ್ಯಾಪಾರ. ಅದು ವ್ಯಾಪಾರ ಹೇಳ್ತಾರೆ, ಮತ್ತೆ ಚೌಕಾಸ್ ಮಾಡೋರು ಚೌಕಾಸ್ ಮಾಡ್ಲೇಬೇಕು ಮತ್ತೆ. ಓಕೆ ಮಂಜಣ್ಣ, ಎಷ್ಟು ಇದು ಕೊಂಬ್ಕಿದ್ದು?
ಇದು ಹದಿನೈದು
ಇದು ಇದು ಹದಿನಾಲ್ಕು ರೀ.
ಇದು ಹದಿನಾಲ್ಕು
ಇದು ಚೆನ್ನಾಗಿತ್ತು ಕೊಂಬು, ಅಂದ್ರೆ ಚೆನ್ನಾಗಿತ್ತು, ಮರಿನೂ ಚೆನ್ನಾಗಿತ್ತು ನೋಡ್ರಿ. ಒಬ್ಬೊಬ್ರು ಸಣ್ಣ ಸಣ್ಣ ಕಿವಿನೇ ಇಷ್ಟಪಡ್ತಾರೆ, ದೊಡ್ಡ ಕಿವಿ ಇಷ್ಟಪಡಲ್ಲ. ಆಕ್ಚುಲಿ ದೊಡ್ಡ ಕಿವಿ ಒಳಗೆ ಚೆನ್ನಾಗಿತ್ತು ನೋಡ್ರಿ ಮರಿ ಇದು. ಅದನ್ನ ಎಷ್ಟಂದ್ರೆ ಅದು ಹದಿನಾಲ್ಕು ರೀ, ಸಾಡೆ ಚೌದಾ ಹಜಾರ್ ರೂಪಾಯಿ ಬತ್ತಾರೆ ಇದು.
ಹದಿನಾಲ್ಕು.
जात में अच्छा है, बड़े कान में पं, साढ़े पंद्रह बोल रहे, छोटे कान में. ಬಾ ದಿಳಪರ ಎಲ್ಲಾರ ಅಮೇರಿಕಾಗ ಹೋಗಿ ಕಟಿಂಗ್ ಮಾಡ್ಸ್ಕೊಂಬಂದಾರ ನೋಡ್ರಿ ದಿಳಪರ. ಇಲ್ಲಿ ನೋಡ್ರಿ ಕಟಿಂಗ್, ಇಲ್ಲೊಂದ್ ನೋಡ್ರಿ, ಇಲ್ಲೊಂದ್ ನೋಡ್ರಿ ಕಟಿಂಗ್ ಹೆಂಗೈತಿ. ಹಲೋ, ಹೌದಾ? ಈ ಕಟಿಂಗ್ ನೋಡ್ರಿ ಹೆಂಗ್ ಸ್ಪೆಷಲ್ ಐತಿ, ಸ್ಪೆಷಲ್ ಕಟಿಂಗ್ ಮಾಡ್ತಾರ. ಹೌದಾ? ಅಮೇರಿಕಾ ಅಮೇರಿಕಾಗ ಹೋಗಿ ಕಟಿಂಗ್ ಮಾಡ್ತಾರ ಅದೆಲ್ಲ. ಇಲ್ಲಿ ನಮ್ Karnataka ಕಟಿಂಗ್ ಅಲ್ಲ ಅದು, ಅಮೇರಿಕಾದ ಕಟಿಂಗ್ ಅದ. ಬಾಯ್ಲಿ ತಲೆ ತಿರುಗ್ಸಿದ. ಹೌದಾ? ಕಟಿಂಗ್ ಅಮೇರಿಕಾ ಕಟಿಂಗ್ ಇದೆ, ನಮ್ Karnataka ಕಟಿಂಗ್ ಅಲ್ಲ ಅದ. ಮೋಳಿ ಎಷ್ಟದ ಮೋಳಿ ಮರಿ ಅದ ಒಂದು?
ಹಾಂ, ಹದಿನಾಲ್ಕುವರೆ ಐತೆ.
ಹ್ಮ್ ಹದಿನಾಲ್ಕು ರೀ, ಸಾಡೆ ಚೌದಾ ಹಜಾರ್ ಮೋಳಿ. ಮೋಳಿ ವಿತ್ ಹಾರ್ನ್ಸ್.
ನೋಡಿ, ಕಟಕ್ರೆ ಒಂಬತ್ತು ಸಾವಿರ ಹತ್ತು ಸಾವಿರ ರೂಪಾಯಿಂದ ಕೆನ್ ಮರಿ ಕೇಳತ್ತಾರ ಅವ್ರಿಗೆ. ಈ ಬೋರ್ಡ್ ಆಯ್ತಲ್ಲ ಇಲ್ಲಿ. ಹ್ಮ್ ಭಾರಿ ಕಟಿಂಗ್ ಐತೆ ನೋಡಿ. ಹೌದಾ, ಕಟಕ್ರೆ ನೋಡಲ್ಲಿ, ಅದೇ ಮರಿ ನಂದೆಲ್ಲ ಇದು ಹಾಕತ್ತಾನ, ಗಡುವು ಹಾಕತ್ತ ನೋಡಿ. ಒಂಬತ್ತು ಸಾವಿರ ರೂಪಾಯಿ ಕೇಳತ್ತಾರ ಮರಿ. ಒಂಬತ್ತು ಸಾವಿರ ಏಳ್ನೂರು ಕೊಟ್ಟಾರ, ಕೊಟ್ಟಿಲ್ಲ ಅನ್ನೋತಾರ. ಹ್ಮ್ ಅದು ಫ್ರೆಂಡ್ಸ್, ಲಾಸ್ಟ್ ಟೈಮ್ ನಾನು ಪ್ರಮೋಷನ್ ಮಾಡಿದ್ದು ನೋಡ್ರಿ, ನಾಗರಾಜ್ ನಾಗು ಜೀರೋ ಒನ್ ಅಂತ ಯೂಟ್ಯೂಬ್ ಚಾನಲ್ ಇದೆ. ಯಾರು ನಾಗರಾಜಿಂದ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಾಗರಾಜ್ ನಾಗು ಅಂತ ಹೊಡೀರಿ, ಅವ್ರ ಚಾನಲ್ ಬರ್ದಿದ್ದು ನೋಡ್ರಿ. ಓಕೆ.